ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಆಷಾಢ ಮಾಸದ ಪ್ರಯುಕ್ತ ಇಂದು ಶುಕ್ರವಾರ ಆಗಿರೋದ್ರಿಂದ ನಿಂಬೆಹಣ್ಣಿನ ದೀಪಾರಾಧನೆ ಯಾವ ರೀತಿ ನಾವು ಹಚ್ಚಬೇಕಾಗುತ್ತದೆ, ಹಾಗೆ ಎಷ್ಟು ವಾರಗಳು ಹಚ್ಚಬೇಕು, ಎಷ್ಟು ಮಂಡಲ. ಈಗ ಮಂಡಲ ಅಂತ ಬಂದಾಗ ಕಾಲು ಮಂಡಲಕ್ಕೆ ಎಷ್ಟು ನಿಂಬೆಹಣ್ಣು, ಅರ್ಧ ಮತ್ತು ಒಂದು ಮಂಡಲ ಅಂದರೆ ಎಷ್ಟು ನಿಂಬೆಹಣ್ಣು, ಹಾಗೆ ಶ್ರಾವಣ ಮತ್ತು ಆಷಾಢದಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕಾಗುತ್ತದೆ, ಯಾರು ಹಚ್ಚಬೇಕು ಹಾಗೆ ಹಚ್ಚಬಾರದು, ಹೀಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾವು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಈ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬೇಕು ಅಂತಂದರೆ ತುಂಬ ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚಬೇಕಾಗುತ್ತದೆ. ಅಂದರೆ ಚಾಮುಂಡೇಶ್ವರಿ, ಚೌಡೇಶ್ವರಿ, ಕಾಳಿಕಾಂಬ, ದುರ್ಗಾ ಪರಮೇಶ್ವರಿ, ಗ್ರಾಮ ದೇವತೆ, ಹೀಗೆ ಅಮ್ಮನವ್ರಿಗೆ ಹಚ್ಚಬೇಕಾಗುತ್ತದೆ. ಯಾರು ಎಲ್ಲಿ ಯಾವ ದೇವಸ್ಥಾನದಲ್ಲಿ ಹಚ್ಚಬಾರ್ದು ಅನ್ನೋದಾದರೆ ಲಕ್ಷ್ಮೀ ಮತ್ತು ಪಾರ್ವತಿ ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚಬಾರ್ದಾಗುತ್ತದೆ. ಹಾಗೆಯೇ ನಿಂಬೆಹಣ್ಣು ನೋಡಿ ಯಾವ ರೀತಿ ಇರೋದು ನಾವು ತೆಗೆದುಕೋಬೇಕಪ್ಪ ಅಂತಂದರೆ, ನೋಡಿ, ಆದಷ್ಟು ಹಳದಿ ಬಣ್ಣದಿಂದ ಕೂಡಿರಬೇಕು. ಹಾಗೆಯೇ ನಾವು ಈ ದೀಪಾರಾಧನೆ ಮಾಡೋದಕ್ಕಿಂತ ಮುಂಚೆ ಮೊದಲು ಅದನ್ನು ಸಾಫ್ಟ್ ಮಾಡ್ಕೊಳ್ಳಿ. ಅಂದರೆ ಈಗ ನೋಡಿ, ನೀವು ಎಷ್ಟು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗಿರ್ತೀರೋ ಅಷ್ಟೂ ನಿಂಬೆಹಣ್ಣನ್ನು ನಾವು ಮೊದಲು ಮೆತ್ತಗೆ ಮಾಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಹಸಿರು ನಿಂಬೆಹಣ್ಣನ್ನಾದರೂ ತೆಗೆದುಕೊಳ್ಳಿ, ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಯಾಕೆ ಅದು ತುಂಬ ಗಟ್ಟಿ ಇರುತ್ತೆ. ನಾವು ತೆಗೆದುಕೊಂಡಾಗ ಆ ಗಟ್ಟಿ ಇರುವಂಥ ನಿಂಬೆಹಣ್ಣು ನೀವು ಹೆಚ್ಚಿದಾಗ ಅದು ಒಡೆದು ಹೋಗುವಂಥ ಅವಕಾಶಗಳು ತುಂಬಾ ಇರುತ್ತೆ. ಹಾಗಾಗಿ ಹಾಗೆ ಅನ್ಸ ಅನಿಸುತ್ತೇನಪ್ಪ ಅಂತಂದರೆ ನಮಗೆ ಇದು ಈ ದೀಪಾರಾಧನೆ ಮಾಡೋ ಸಮಯದಲ್ಲಿ ಭಿನ್ನ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ನಾವು ಆ ತಪ್ಪುಗಳು ಮಾಡೋ ಮಾಡೋದಕ್ಕೆ ಹೋಗಬಾರ್ದು. ನೀವು ಈ ನಿಂಬೆಹಣ್ಣನ್ನು ಮೊದಲು ಏನು ಮಾಡಬೇಕು ಅಂತಂದರೆ, ನೀವು ಎಷ್ಟು ನಿಂಬೆಹಣ್ಣನ್ನು ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿರ್ತೀರೋ ಅಷ್ಟು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗಿ ಮೊದಲು ದೇವಸ್ಥಾನದಲ್ಲಿ ಅಮ್ಮನವರ ಬಳಿ ಇಡಬೇಕು. ಅಂದರೆ ಒಂದು ತಟ್ಟೆ ತೆಗೆದುಕೊಳ್ಳಿ, ತಟ್ಟೆ ಮೇಲೆ ನೀವು ಅಲ್ಲಿ ಅಥವಾ ನಿಮಗೆ ಅಮ್ಮನವರ ಪಾದ ಇತ್ತು ಅಂದರೆ ಪಾದದ ಬಳಿ ಇಡ್ಬೋದು. ಅಲ್ಲಿ ಪಾದಗಳಿಲ್ಲ ಅಂತಂದರೆ ನೀವು ಒಂದು ತಟ್ಟೆಯಲ್ಲಿ ಇಡ್ಬೋದು. ಅದನ್ನು ತಟ್ಟೆಯಲ್ಲಿ ನೀವು ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಆ ನಿಂಬೆಹಣ್ಣಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ನಿಂಬೆಹಣ್ಣು ನೀವು ಕೈಯಲ್ಲಿ ಹಿಡ್ಕೊಂಡು ಅಮ್ಮನವ್ರಿಗೆ ಕೇಳ್ಕೊಳ್ಳಿ, ನನಗೆ ಈ ಥರ ಕಷ್ಟಗಳಿವೆ, ಹಾಗೆಯೇ ನನ್ನ ಕೋರಿಕೆ ಈ ರೀತಿ ಇರುತ್ತೆ, ಈ ಕೋರಿಕೆ ಈಡೇರಿಸಿಕೊಳ್ಳಲು ನಾನು ಈ ಒಂದು ದೀಪಾರಾಧನೆ ಮಾಡ್ತಾ ಇದ್ದೇನೆ, ನನ್ನ ದೀಪಾರಾಧನೆ ಯಶಸ್ವಿ ಆಗಲಿ, ನನ್ನ ಕೋರಿಕೆ ಕೂಡ ಬೇಗನೆ ಈಡೇರಲಿ ಅಂತೇಳಿ ಅಮ್ಮನವರ ಬಳಿ ಕೇಳಿಕೊಂಡು ಇಷ್ಟು ವಾರಗಳು ಮಾಡ್ತಾ ಇದ್ದೇವೆ ಅಂತ ಒಂದು ಸಂಕಲ್ಪ ಏನು ಮಾಡ್ಕೊಂಡಿರ್ತೀರೋ ಅದು ಕೇಳಿಕೊಂಡು ನಂತರದಲ್ಲಿ ಅದನ್ನು ತೆಗೆದುಕೊಂಡು ಬಂದು ನೀವು ಎಲ್ಲಿ ಕುಳಿತುಕೋಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ಸರಿಯಾದ ಸ್ಥಳ ನೋಡಿಕೊಂಡು ಅಲ್ಲಿ ಕುಳಿತುಕೊಂಡು ಆ ನಿಂಬೆಹಣ್ಣನ್ನು ಹೆಚ್ಚಬೇಕಾಗುತ್ತದೆ. ಮೊದಲೇ ಮೆತ್ತಗೆ ಮಾಡ್ಕೊಂಡಿರ್ತೀರಿ ನೀವು. ಆ ನಿಂಬೆಹಣ್ಣನ್ನು ಹೆಚ್ಚಿ ಅದರಿಂದ ರಸವನ್ನು ಹೊರಗೆ ತೆಗೆದು ಆ ನಿಂಬೆಹಣ್ಣನ್ನು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಆದಷ್ಟು ನಿಧಾನವಾಗಿ ಮಾಡಿ, ಯಾಕಂತಂದರೆ ಅದು ಒ ಈ ತುದಿ ಭಾಗ ಏನಿರುತ್ತೋ ಅದು ಒಡೆದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾನು ಈಗಾಗಲೇ ಹೇಳಿದಾಗೆ ತುಂಬ ಮೆತ್ತಗಿರುವಂಥ ನಿಂಬೆಹಣ್ಣನ್ನು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ತುಂಬ ಜನ ಹೇಳ್ತಾರೆ ಹಸಿರು ನಿಂಬೆಹಣ್ಣು ಉಪಯೋಗಿಸ್ಬಾರ್ದು ಅಂತೇಳಿ, ಆ ಥರ ಏನಿರೋದಿಲ್ಲ. ಹಸಿರು ಹಳದಿ ಬಣ್ಣದಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇರೋದಿಲ್ಲ.
ಎರಡೂ ಒಂದೇ ಇರುತ್ತೆ, ಒಂದೇ ರೀತಿ ರಸನೇ ಇರುತ್ತೆ. ಆದರೆ ಏನಪ್ಪ ಅಂತಂದರೆ ಎರಡೂ ಕೂಡ ಗಟ್ಟಿಯಾಗಿರುತ್ತೆ. ಹಸಿರು ನಿಂಬೆಹಣ್ಣು ಸಾಕಷ್ಟು ಗಟ್ಟಿ ಇರುತ್ತೆ, ಹಳದಿ ಸ್ವಲ್ಪ ಮೆತ್ತಗಿರುತ್ತೆ. ಹಾಗಾಗಿ ಆದಷ್ಟು ಹಳದಿ ನಿಂಬೆಹಣ್ಣು ತೆಗೆದುಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ನಿಂಬೆಹಣ್ಣನ್ನು ಹಚ್ಚುವಂಥ ಸಂದರ್ಭದಲ್ಲಿ ನಮ್ಮ ಕೋರಿಕೆ ಏನಿರುತ್ತೋ, ಅಂದರೆ ಈಗ ಸಾಲದ ಸಮಸ್ಯೆ ಆಗಿರ್ಬೋದು, ಮದುವೆ ಆಗುವಂಥ ಸಂದರ್ಭ ಆಗಿರ್ಬೋದು, ನಿಮ್ಮ ಮನೆಯ ಒಂದು ವ್ಯವಹಾರದಲ್ಲಿ ಒಂದು ನಷ್ಟ ಅನುಭವಿಸ್ತಾ ಇರ್ಬೋದು, ಅಥವಾ ಮನೇಲಿ ತುಂಬಾ ನೆಗೆಟಿವ್ ಎನರ್ಜಿ ಇರ್ಬೋದು, ನಿಮ್ಮ ಮನೇಲಿ ಏನೇ ಒಂದು ಗೊಂದಲಗಳಿದ್ದರೂ ಕೂಡ ಎಲ್ಲದನ್ನೂ ಕೂಡ ನಿವಾರಣೆ ಮಾಡೋ ಶಕ್ತಿ ಈ ನಿಂಬೆಹಣ್ಣಿನ ದೀಪಾರಾಧನೆಯಲ್ಲಿ ಇರುತ್ತೆ. ಯಾಕಂದರೆ ನಾವು ತುಂಬ ಶಕ್ತಿಶಾಲಿ ಸ್ವರೂಪಿಣಿಯಾದ ಅಮ್ಮನವರ ದೇವಸ್ಥಾನದಲ್ಲಿ ನಾವು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾ ಇರ್ತೇವೆ. ಹಾಗಾಗಿ ನಮ್ಮೆಲ್ಲ ಕೋರಿಕೆ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ನೋಡಿ, ಈ ರೀತಿಯಾಗಿ ನಾವು ಮಧ್ಯಭಾಗದಲ್ಲಿ ಹೆಚ್ಚಿಟ್ಬಿಟ್ಟು ಅದನ್ನು ಉಲ್ಟಾ ಮಾಡಿಕೊಂಡು ಅದನ್ನು ಒಂದು ಬಟ್ಟೆಯಿಂದ ಆ ರಸವನ್ನೆಲ್ಲ ಒರೆಸಿಟ್ಕೋಬೇಕು. ಅಂದರೆ ಹಸಿ ಇತ್ತು ಅಂತಂದರೆ ದೀಪ ಹಚ್ಚಿದಾಗ ಆರೋಗ ಸಂಭವವಿರುತ್ತೆ. ಹಾಗಾಗಿ ಒಂದು ಬಟ್ಟೆಯಿಂದ ಒರೆಸಿಕೊಂಡು ನಂತರದಲ್ಲಿ ನೀವು ಆ ನಿಂಬೆಹಣ್ಣಿಗೆ ಅರಿಶಿಣ, ಕುಂಕುಮ ಎಲ್ಲವನ್ನೂ ಹಚ್ಚಿ ನಂತರದಲ್ಲಿ ನೀವು ಏನು ಮನೆಯಿಂದ ಪ್ರತಿಯೊಂದು ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು. ಈಗ ಊದ್ಬತ್ತಿ ಆಗಿರ್ಬೋದು, ಆಮೇಲೆ ಮ್ಯಾಚ್ ಬಾಕ್ಸು, ಅದ್ರ ಜೊತೆ ಅರಿಶಿಣ, ಕುಂಕುಮ, ತಟ್ಟೆ, ನೀರು, ಪ್ರತಿಯೊಂದು ಕಲ್ಸಕ್ಕರೆ ಎಲ್ಲವನ್ನೂ ಕೂಡ ಬತ್ತಿಯಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಚಾಕು ಎಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗಬೇಕು. ಯಾರ ಹತ್ರನೂ ಕೂಡ ಸಾಲವಾಗಿ ಪಡ್ಕೋಬೇಡಿ. ನೀವು ಮನೆಯಿಂದ ಏನು ತೆಗೆದುಕೊಂಡು ಹೋಗಿರ್ತೀರೋ ಅದರಿಂದನೇ ನೀವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಹಾಗೆ ತುಂಬ ಜನ ಕೇಳ್ತಾರೆ, ನಾವು ಮನೆಯಿಂದನೇ ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದಾ ಅಂತೇಳಿ. ಆ ತಪ್ಪನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮನೇಲಿ ಮಾಡೋದಕ್ಕೆ ಬರೋದೇ ಇಲ್ಲ ಫಸ್ಟು. ಹಾಗೇನೆ ಇನ್ನೊಂದೇನಪ್ಪ ಅಂತಂದರೆ, ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ಮುಂದೆ ನಿಂತ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಆ ನಿಂಬೆಹಣ್ಣನ್ನು ದೇವರ ಮುಂದೆ ತೋರಿಸಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ಆ ಒಂದು ದೀಪಾರಾಧನೆಯನ್ನು ಮಾಡ್ಕೋಬೇಕಾಗುತ್ತದೆ. ಹಾಗಾಗಿ ಮನೆಯಿಂದ ನೀವು ಅರಿಶಿನ, ಕುಂಕುಮ, ನೀರು, ಚಾಕು ಈ ರೀತಿಯಾಗಿ ನೀವು ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದೇ ವಿನಃ ಅದನ್ನು ಹೆಚ್ಚಿಟ್ಬಿಟ್ಟು ನೀವು ಎಲ್ಲನೂ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗಬೇಡಿ. ಆದಷ್ಟು ದೇವಸ್ಥಾನದ ಬಳಿನೇ ಕೂತ್ಕೊಂಡು ನಾವು ಇದನ್ನೆಲ್ಲ ಸಿದ್ಧತೆ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಎಷ್ಟು ದೀಪ ಹಚ್ತಾ ಇರ್ತೀರೋ ಅಷ್ಟು ದೀಪಗಳು ಮುಗಿದು ನೀವು ದೀಪಾರಾಧನೆ ಮಾಡಿ ಮನೆ ಅಂದರೆ ದೇವಸ್ಥಾನದಿಂದ ಹೊರಗೆ ಬರುವಂಥ ಬರುವವರೆಗೂ ನೀವು ನೀವು ಯಾರ ಹತ್ರನೂ ಕೂಡ ಮಾತಾಡೋದಕ್ಕೆ ಹೋಗಬೇಡಿ. ಆದಷ್ಟು ಮೌನವಾಗಿದ್ದು ಅಮ್ಮನವರ ಒಂದು ಸಂಕಲ್ಪ ಮಾಡಿಕೊಂಡು ಅವರ ಹೆಸರಿನಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಿದಾಗ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ನೋಡಿ, ನಾನು ಒಂದು ದೀಪವನ್ನು ಮಾತ್ರ ಸಿದ್ಧತೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಆ ಒಂದು ದೀಪಕ್ಕೆ ನಾನು ನಿಂಬೆಹಣ್ಣಿನ ರಸವನ್ನೆಲ್ಲ ತೆಗೆದು ಕ್ಲೀನಾಗಿ ಒರೆಸಿ ನಂತರದಲ್ಲಿ ನಾನು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಎರಡೆರಡು ತುಪ್ಪದ ದೀಪವನ್ನು ಒಂದು ತುಪ್ಪದ ದೀಪವನ್ನಾಗಿ ಮಾಡಿ ನಾನು ದೀಪವನ್ನು ಅಲ್ಲಿ ಸಿದ್ಧತೆ ಮಾಡಿಕೊಂಡು ಹಾಗೆ ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿದ್ದೇನೆ. ನಂತರದಲ್ಲಿ ನೋಡಿ, ಸ್ವಲ್ಪ ಮಟ್ಟಿಗೆ ಕರ್ಪೂರವನ್ನು ತಗೊಂಡು ಆ ಒಂದು ದೀಪಕ್ಕೆ ನಾವು ಏನು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಅದಕ್ಕೆ ಹಚ್ಚಿದಾಗ ನಾವು ಹಚ್ಚುವಂಥ ಸಂದರ್ಭದಲ್ಲಿ ಬೇಗನೆ ಹತ್ತಿಕೊಳ್ಳುತ್ತದೆ. ಹಾಗಾಗಿ ಹಾಗೆ ನೋಡಿ, ನಾವು ಏನೊಂದು ಪ್ಲೇಟನ್ನು ತೆಗೆದುಕೊಂಡು ಹೋಗಿರ್ತೀವಿ, ಸ್ಟೀಲ್ ಪ್ಲೇಟ್ ಆದರೂ ತೆಗೆದುಕೊಂಡು ಹೋಗ್ಬೋದು, ಹಿತ್ತಾಳೆ, ತಾಮ್ರ ಯಾವ್ದು ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ನೀರನ್ನು ಹಾಕುವಂಥ ಸಂದರ್ಭದಲ್ಲಿ ಅಡಿಕೆ ಪ್ಲೇಟ್ ಬೇಡ, ಅದು ಯಾಕಂದರೆ ನೆಂದಾಗ ಅದು ಮೆತ್ತಗಾಗ್ಬಿಡುತ್ತೆ.
ನೀವು ಅಕ್ಕಿಯನ್ನು ಹಾಕೋದಾದರೆ ಬೇಕಾದ್ರೆ ಅಡಿಕೆ ಪ್ಲೇಟನ್ನು ಉಪಯೋಗಿಸ್ಕೋಬೋದು. ನೋಡಿ, ನಾನು ತಟ್ಟೆಗೆ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ನಂತರದಲ್ಲಿ ಅರಿಶಿಣ ಕುಂಕುಮವನ್ನು ಹಾಕಿ ಕೆಂಪು ನೀರನ್ನಾಗಿ ಮಾಡ್ತಾ ಇದ್ದೇನೆ. ಆ ಕೆಂಪು ನೀರನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಏನು ದೀಪವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಆ ದೀಪವನ್ನು ಆ ಒಂದು ನೀರಿನಲ್ಲಿ ಇಟ್ಟು ಹೂವಿಂದ ಅಲಂಕಾರ ಮಾಡಬೇಕು. ಕೆಂಪು ಮತ್ತು ಹಳದಿ ಹೂವಿಂದ ಅಲಂಕಾರ ಮಾಡುವುದು ಒಳ್ಳೆಯದು. ಹಾಗೆ ನಾವು ಎಷ್ಟು ದೀಪಗಳನ್ನು ಹಚ್ಚಬೇಕಪ್ಪ ಅಂತ ಅನ್ನುವುದಾದರೆ, ಈಗ ಆಷಾಢ ಶ್ರಾವಣ ಮಾಸ ಆಗಿರೋದ್ರಿಂದ ಈಗ ನೀವು ಎರಡೆರಡು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ಬೋದು. ಅಂದರೆ ಈಗ ಆಷಾಢ ಪ್ರಾರಂಭದಿಂದ ಇಂದಿನಿಂದ ಹಿಡಿದು ಶ್ರಾವಣ ಮಾಸ ಮುಗಿಯೋವರೆಗೂ ಎಂಟು ವಾರಗಳು ಕೂಡ ನೀವು ಎರಡೆರಡೇ ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗ್ಬೋದು. ಎರಡು ನಿಂಬೆಹಣ್ಣು ಅಂದರೆ ಅಲ್ಲಿಗೆ ನಮಗೆ ಆ ನಾಲ್ಕು ದೀಪಗಳಾಗುತ್ತದೆ. ಹಾಗಾಗಿ ನಾಲ್ಕು ದೀಪಗಳನ್ನು ನೀವು ಹಚ್ಬೋದು. ಆ ಥರ ಹಾಗೂ ಕೂಡ ನೀವು ಒಂದು ಅಮ್ಮನವರ ಮುಂದೆ ಸಂಕಲ್ಪ ಮಾಡಿಕೊಂಡು ನೀವು ಹಚ್ಬೋದು. ಇಲ್ಲ ನಾನು ಮಂಡಲದಿಂದ ಪ್ರಾರಂಭ ಮಾಡ್ತೇನೆ ಅನ್ನುವುದಾದರೆ ನಾನು ಯಾವ ರೀತಿ ಮಾಡಿದ್ದೆ ಅಂದರೆ, ನಾನು ಒಂದು ಎರಡು ನಿಂಬೆಹಣ್ಣಿಂದ ಒಂದು ನಿಂಬೆಹಣ್ಣು ಬೆಸ ಸಂಖ್ಯೆ ಆಗುತ್ತೆ. ಹಾಗಾಗಿ ಎರಡು ನಿಂಬೆಹಣ್ಣನ್ನು ಪ್ರಾರಂಭ ಮಾಡಿದ್ದೆ. ಎರಡು ನಿಂಬೆ ನಿಂಬೆಹಣ್ಣನ್ನು ಫಸ್ಟ್ ವೀಕಲ್ಲಿ, ಎರಡನೇ ವೀಕಲ್ಲೂ ಕೂಡ ಎರಡು ನಿಂಬೆಹಣ್ಣು, ಮೂರನೇ ವಾರದಿಂದ ನಾನು ಹೆಚ್ಚಿಸ್ತಾ ಹೋಗಿದ್ದೆ. ಅಂದರೆ ಏನಪ್ಪ ಅಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂದು ನಿಂಬೆಹಣ್ಣಿಂದ ಪ್ರಾರಂಭ ಮಾಡ್ತಾರೆ. ಒಂದು ಅಂದರೆ ಅದು ಎರಡು ದೀಪವಾಗುತ್ತದೆ. ಆದರೆ ನಿಂಬೆಹಣ್ಣನ್ನು ನಾವು ಲೆಕ್ಕ ತೆಗೆದುಕೊಂಡಾಗ ಅದು ಬೆಸ ಸಂಖ್ಯೆ ಆಗಿರುತ್ತದೆ. ಹಾಗಾಗಿ ನಾನು ಎರಡು ನಿಂಬೆಹಣ್ಣಿಂದ ಪ್ರಾರಂಭ ಮಾಡಿದ್ದೆ. ನೀವು ಬೇಕಾದ್ರೆ ಒಂದು ನಿಂಬೆಹಣ್ಣಿಂದ ಪ್ರಾರಂಭ ಮಾಡ್ಬೋದು. ಒಂದು ನಿಂಬೆಹಣ್ಣು ಅಂದರೆ ಅದು ಎರಡು ದೀಪವಾಗುತ್ತದೆ. ಈಗ ನಮಗೆ ಕಾಲು ಮಂಡಲ ಅಂದರೆ ಹನ್ನೆರಡು ವಾರಗಳಾಗುತ್ತೆ. ಹನ್ನೆರಡು ವಾರ ಅಂದರೆ ಹನ್ನೆರಡು ದೀಪಗಳಾಗುತ್ತೆ. ಹನ್ನೆರಡು ನಿಂಬೆಹಣ್ಣು ಹನ್ನೆರಡು ಅಂತ ಅಂದಾಗ ಇಪ್ಪತ್ನಾಲ್ಕು ದೀಪಗಳಾಗಿ ಸಿದ್ಧತೆ ಆಗುತ್ತದೆ. ಹನ್ನೆರಡು ವಾರಗಳು ನೀವು ಮುಕ್ತಾಯ ಆದ ನಂತರದಲ್ಲಿ ನೀವು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಈಗ ನೋಡಿ, ದೀಪಾರಾಧನೆ ಎಲ್ಲ ಸಿದ್ಧತೆ ಆದ ನಂತರದಲ್ಲಿ ಆ ದೀಪದ ಒಳಗೆ ನಾನು ಒಂದೊಂದು ಕಲ್ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಕಲ್ಸಕ್ಕರೆ ಏನಕ್ಕಪ್ಪ ಅಂತಂದರೆ ನಿಮಗೆ ಮದುವೆಯಲ್ಲಿ ಏನಾದರೂ ವಿಳಂಬ ಆಗಿದ್ದರೆ, ಸಂತಾನ ಒಂದು ಅಪೇಕ್ಷೆ ಉಳ್ಳವಂಥರಾಗಿದ್ದರೆ, ಅಥವಾ ಸಾಲದ ಸಮಸ್ಯೆ ಇದ್ದರೆ, ಈ ರೀತಿ ಏನೋ ನಿಮ್ಮ ಕೋರಿಕೆ ತುಂಬಾ ಒಂದು ಭಾಳನೇ ನಮಗೆ ಆಗಲೇಬೇಕು ಈ ಕೆಲಸ ಅನ್ನುವಂತಿದ್ದರೆ ಆದಷ್ಟು ಕಲ್ಸಕ್ಕರೆ ಹಾಕಿ ದೀಪಾರಾಧನೆ ಮಾಡಿ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಅದ್ರ ಜೊತೆಲಿ ತುಪ್ಪವನ್ನು ಹಾಕಿದ್ರೂ ಒಳ್ಳೆಯದೇ. ಆದರೆ ನಾನು ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆಯನ್ನು ಹಾಕಿದಾಗ ಅದು ತುಂಬ ಹೊತ್ತು ಉರಿಯುತ್ತೆ. ಹಾಗಾಗಿ ನಾನು ಎಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡಿದ್ದೇನೆ. ಇದಿಷ್ಟು ಸಿದ್ಧತೆಗಳು ಆಗ ಹಚ್ಚುವಂಥ ವಿಧಾನಗಳು. ಇದನ್ನು ನೀವು ದೇವಸ್ಥಾನದಲ್ಲೇ ಹಚ್ಚಬೇಕು, ದೇವಸ್ಥಾನದಲ್ಲೇ ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ಈಗ ನಿಮಗೆ ಆಷಾಢ ಮಾಸ ಶ್ರಾವಣ ಮಾಸದ ಬಗ್ಗೆ ಹೇಳ್ತಿದ್ದೆ, ಎಷ್ಟು ನಿಂಬೆಹಣ್ಣು ಅಂತೇಳಿ. ಈಗ ನಾನು ಹೇಳಿದಾಗೆ ಎರಡೆರಡು ನಿಂಬೆಹಣ್ಣಿಂದ ನೀವು ಕೊನೆಯವರೆಗೂ ಕೂಡ ಅದನ್ನೇ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಇಲ್ಲ ಕಾಲು ಮಂಡಲ ಅಂದರೆ ಒಂದೊಂದು ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಕಾಲು ಮಂಡಲ ಅಂದರೆ ಹನ್ನೆರಡು ವಾರಗಳು, ಅರ್ಧ ಮಂಡಲ ಅಂತ ಅಂದರೆ ಇಪ್ಪತ್ನಾಲ್ಕು ವಾರಗಳು, ಒಂದು ಮಂಡಲ ಅಂದರೆ ನಲವತ್ತೆಂಟು ವಾರಗಳು. ನಲವತ್ತೆಂಟು ವಾರಗಳು ಅಂತ ಬಂದಾಗ ನಲವತ್ತೆಂಟು ನಿಂಬೆಹಣ್ಣಾಗುತ್ತೆ, ಅದು ತೊಂಬತ್ತಾರು ಬ ದೀಪಗಳಾಗುತ್ತೆ. ಆಮೇಲೆ ಮಧ್ಯದಲ್ಲಿ ನಿಮ್ಗೇನಾದ್ರೂ ಯಾವಾಗ ನಾವು ಹಚ್ಚಲೇಬಾರ್ದು ಅಂತ ಅಂದಾಗ ಸೂತಕ ಇದ್ದಾಗ, ಮದುವೆ ಅನ್ನೋ ಆಗುವಂಥ ಸಂದರ್ಭದಲ್ಲಿ, ಶುಭ ಸಮಾರಂಭ ನಡೆಯುವಂಥ ಸಂದರ್ಭದಲ್ಲಿ, ಮಕ್ಕಳ ಅಥವಾ ದೊಡ್ಡವ್ರದ್ದು ಯಾರದೇ ಆಗಿರ್ಬೋದು, ಮನೆಯಲ್ಲಿ ಹುಟ್ಟಿದ ಹಬ್ಬ ಇದ್ ಇತ್ತು ಅಂತ ಅಂದಾಗ, ಈ ರೀತಿಯಾಗಿ ಒಂದು ಶುಭ ಸಮಾರಂಭಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಈ ದೀಪಾರಾಧನೆ ಮಾಡಬಾರ್ದು. ಆಮೇಲೆ ಹಬ್ಬಗಳಲ್ಲಿ ನಾವು ಈ ದೀಪಾರಾಧನೆ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಸೂತಕದಲ್ಲೂ ಸಹ ನಾವು ಮಾಡೋದಕ್ಕೆ ಹೋಗಬಾರ್ದು. ಮ ಆಮೇಲೆ ನೀವೇನಾದ್ರೂ ರಜಾ ಇತ್ತು ಅಂದರೆ ತವ್ರ ಮನೆಗೆ ಹೋದಾಗ ಅಲ್ಲಿಂದ ನೀವು ಈ ಒಂದು ದೀಪಾರಾಧನೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲೇ ನೀವೆಲ್ಲಿಂದ ಪ್ರಾರಂಭ ಮಾಡಿರ್ತೀರೋ ಅಲ್ಲೇ ಮುಕ್ತಾಯಗೊಳಿಸಿ.
ಈ ನಿಂಬೆಹಣ್ಣಿನ ದೀಪಾರಾಧನೆಗೆ ಇಷ್ಟೇ ನಿಂಬೆಹಣ್ಣು ಹಚ್ಚಬೇಕು, ಇಷ್ಟೇ ದೀಪಾರಾಧನೆ ಮಾಡಬೇಕು ಆ ರೀತಿ ಏನಿಲ್ಲ. ಆದರೆ ಒಂದು ಮಂಡಲ ಮುಗಿಸಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವೇನು ಸಂಕಲ್ಪ ಮಾಡ್ಕೊಳ್ತೀರಿ? ಈಗ ಕೆಲವೊಬ್ರು ಏನು ನಾನೇನು ಮಾಡಿದ್ದೆ ಅಂತಂದರೆ ಕಾಲು ಕಾಲು ಮಂಡಲಗಳನ್ನು ನಾಲ್ಕು ಬಾರಿ ಮಾಡಿ ಕೊನೆಯಲ್ಲಿ ಮುಕ್ತಾಯ ಮಾಡಿದ್ದೆ. ಅಥವಾ ನೀವು ಸಂಪೂರ್ಣವಾಗಿ ಒಂದು ಮಂಡಲನೇ ಮುಗಿಸ್ಬೋದು, ಆದರೆ ಅದಕ್ಕೆಲ್ಲ ಸ್ವಲ್ಪ ದೊಡ್ಡ ತಟ್ಟೆನ ನಾವು ಸಿದ್ಧತೆ ಮಾಡ್ಕೊಂಡು ಹೋಗಿ ಒಂದು ಮಂಡಲ ಮುಗಿಸ್ಬೋದು. ನೀವು ಹೆಂಗೆ ಮುಗಿಸಿದ್ರು ಕೂಡ ಮುಗಿಸಿರುವಂಥ ಸಂದರ್ಭದಲ್ಲಿ ಆದಷ್ಟು ಅಲ್ಲಿ ನೀವು ದೇವಸ್ಥಾನಕ್ಕೆ ಒಂದು ಪೂಜೆಗೆ ಕೊಟ್ಟು ನಂತರದಲ್ಲಿ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಒಂದು ಐದು ಜನಕ್ಕಾದ್ರೂ ನೀವು ನಿಮ್ಮ ಕೈಲಾದಷ್ಟು ನಿಮ್ಗೆ ಏನು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀವು ಸಿದ್ಧತೆ ಮಾಡ್ಕೊಂಡು ಹೋಗಿ ಅಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಕುಂಕುಮವನ್ನು ಕೊಟ್ಟು ನಂತರದಲ್ಲಿ ನೀವು ಅಮ್ಮನವ್ರ ಹತ್ರ ಒಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ನೀವು ಮನೆಗೆ ಬಂದರೆ ಅಲ್ಲಿಗೆ ನಿಮಗೆ ನಿಮ್ಮ ಸಂಕಲ್ಪ ಕೂಡ ಈಡೇರುತ್ತದೆ, ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ, ಅಲ್ಲಿಗೆ ಪೂಜೆ ಮುಕ್ತಾಯವಾಗುತ್ತದೆ. ಇನ್ನು ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ತೀರೋ ಅದೇ ರೀತಿಯೇ ನೀವು ಪೂಜೆ ಮುಕ್ತಾಯ ಮಾಡ್ಕೋಬೋದು. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಆ ಥರ ಏನಿರೋದಿಲ್ಲ. ನಿಮ್ಮ ಒಂದು ಶಕ್ತಿಗನುಗುಣವಾಗಿ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಇಷ್ಟೇ ನಿಂಬೆಹಣ್ಣೆ ಮಾಡ್ತೀವಿ ಅಂತ ಏನಿರೋದಿಲ್ಲ. ಎರಡೇ ನಿಂಬೆಹಣ್ಣೆ ನಾವು ಕೊನೆಯವರೆಗೂ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದರೆ ಎರಡೇ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ, ಇಲ್ಲ ನಾನು ಹೆಚ್ಚಿಸ್ಕೊಳ್ತಾ ಹೋಗ್ತೀನಿ ಅಂತಂದರೆ ಹೆಚ್ಚಿಸ್ಕೊಳ್ತಾ ಹೋಗಿ. ನಿಮ್ಮ ಒಂದು ಸಂಕಲ್ಪ ಯಾವ ರೀತಿ ಇರುತ್ತೋ ಅದೇ ರೀತಿನೇ ಮಾಡಿ. ಆದರೆ ಒಂದು ವಾರ ಒಂದು ರೀತಿ ಮಾಡೋದು, ಇನ್ನೊಂದು ರೀತಿ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮೊದಲೇ ವಾರದಲ್ಲಿ ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಕೊನೆಯ ವಾರವರೆಗೂ ಕೂಡ ನೀವು ಅಷ್ಟೇ ಸಂಕಲ್ಪ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ. ಇಷ್ಟು ವಾರಗಳು ಅಂತಿರೋದಿಲ್ಲ, ನೀವು ಎಷ್ಟು ವಾರಗಳನ್ನಾದ್ರೂ ಮಾಡ್ಬೋದು. ಈಗ ನಮಗೆ ಶ್ರಾವಣ ಮತ್ತು ಆಷಾಢ ಅಂದರೆ ಎಂಟು ವಾರಗಳ ಲೆಕ್ಕ ಬರುತ್ತೆ. ಆದರೆ ಎಂಟು ವಾರದಲ್ಲಿ ನಮಗೆ ಪೀರಿಯಡ್ಸ್ ಬಂದ್ಬಿಡು ಬಂದ್ಬಿಡುತ್ತೆ ಎರಡು ವಾರ, ಅಲ್ಲಿ ನಮಗೆ ಎರಡು ವಾರ ಮಿಸ್ ಆಗಿ ಹೋಗುತ್ತೆ. ಹೀಗೆ ಏನಾದರೂ ಒಂದು ಸಮಸ್ಯೆಗಳು ಬಂದಾಗ ನಾವು ಬಿಡ್ಬೋದು. ಹಾಗೇನೆ ಹಾಗಾಗಿ ನಾವು ಹಿಂಗೆ ಮಾಡಬೇಕು ಅಂತ ಏನಿರೋದಿಲ್ಲ. ನಿಮ್ಮ ಸಂಕಲ್ಪ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಮುಂದುವರ್ಸ್ಕೊಂಡು ಹೋಗಿ. ಈ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಈಡೇರ್ ನಮ್ಮ ಕೋರಿಕೆ ಈಡೇರುತ್ತದೆ. ಹಾಗೆಯೇ ಯಾವ ಸಂದರ್ಭದಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ ಕೆಲವೊಮ್ಮೆ ನಾವು ಈ ಒಂದು ಕೋರಿಕೆ ಅಂದರೆ ಈಗ ಸಂತಾನಾಪೇಕ್ಷೆ ಉಳ್ಳವರು ಕೋರಿಕೆ ಮಾಡಿಕೊಂಡು ಈ ದೀಪಾರಾಧನೆ ಮಾಡ್ತಾ ಇರ್ತಾರೆ. ಮಧ್ಯದಲ್ಲಿ ಗರ್ಭಿಣಿ ಒಂದು ಪ್ರೆಗ್ನೆಂಟ್ ಅಂತ ಆದಾಗ ಇದನ್ನು ನೀವು ಅಲ್ಲಿಗೆ ಬಿಟ್ಬಿಡಿ. ನೀವು ಪೂಜೆಗೆ ಕೊಟ್ಟು ನೀವು ಒಂದು ಪೂ ಒಂದು ಏನು ನೀವು ಪೂಜೆ ಮಾ ಅಂದರೆ ಅಮ್ಮನವ್ರಿಗೆ ಒಂದು ಏನಾದರೂ ಒಂದು ವಿಶೇಷ ಪೂಜೆ ಕೊಟ್ಟು ಅಲ್ಲಿಗೆ ಮುಕ್ತಾಯ ಮಾಡ್ಬೋದು. ಎಲ್ಲರೂ ಮುಕ್ತಾಯ ಮಾಡೋದಕ್ಕೆ ಬರೋದಿಲ್ಲ, ಗರ್ಭಿಣಿಯರು ಮಾತ್ರ ಮುಕ್ತಾಯ ಮಾಡ್ಬೋದು. ಬೇರೆ ಏನಾರ ಸಂಕಲ್ಪ ಇತ್ತು ಅಂತಂದರೆ ಅದು ಈಡೇರಿದ್ರೂ ಕೂಡ ನೀವು ಆ ಒಂದು ಪೂಜೆಯನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ. ಆದಷ್ಟು ಈ ಒಂದು ದೀಪಾರಾಧನೆಯನ್ನು ಶುಕ್ರವಾರ ನೀವು ಬೆಳಗ್ಗೆ ಹತ್ತೂವರೆಯಿಂದ ಹನ್ನೆರಡು ಗಂಟೆ ಒಳಗೆ ಹಚ್ಚುವುದು ತುಂಬಾ ಒಳ್ಳೆಯದು. ಅಂದರೆ ರಾವು ಕಾಲದಲ್ಲೇ ನಾವು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಯಾವ ಸಮಯದಲ್ಲಿ ಹಚ್ಚಲೇಬಾರದು ಅಂತಂದರೆ ಈಗ ನೀವು ಪೀರಿಯಡ್ಸ್ ಆಗಿರ್ತೀರಿ, ಮುಟ್ಟಿನ ಸಮಯದಲ್ಲಿ ಐದು ದಿವಸನ ಕಳೆದುಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನಂತರದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತದೆ. ಮೂರು ದಿವಸ ನಾಲ್ಕು ದಿವಸಕ್ಕೆಲ್ಲ ನಮಗೆ ಬ್ಲೀಡಿಂಗ್ ಆಗಿಲ್ಲ ಅಂತೇಳಿ ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಬರೋದಕ್ಕೆ ಹೋಗಬೇಡಿ. ಐದು ದಿವಸ ಮುಕ್ತಾಯ ಆದ ನಂತರದ ದಿವಸವೇ ಅಂದರೆ ಆರನೇ ದಿವಸವೇ ನೀವು ದೇವಸ್ಥಾನದ ಒಳಗೆ ಬರಬೇಕಾಗುತ್ತದೆ. ಹೀಗೆ ಕೆಲವೊಂದು ನಾವು ಕಟ್ಟುಪಾಡುಗಳನ್ನೆಲ್ಲ ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗೆ ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ನಿಮ್ಗೆ ಯಾವ ರೀತಿಯ ಗೊಂದಲ ಬೇಡ. ನಿಮಗೆ ಹೆಂಗೆ ಅನಿಸುತ್ತೋ ಅದೇ ರೀತಿಯೇ ನೀವು ದೀಪಾರಾಧನೆ ಮಾಡಿ, ಅದರ ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.